ಆಗಿದೆ.
ಓಕೆ.
ಬಂಧುಗಳೇ ನಮಸ್ಕಾರ, ನಾನು ಶಿವಾನಂದ್ ಯಡಾಳಿ, KRS Party ರಾಜ್ಯ ಸಂಘಟನಾ ಕಾರ್ಯದರ್ಶಿ. ಇವತ್ತು ನಾವು ವಿಜಯಪುರ ಜಿಲ್ಲಾ ಆಸ್ಪತ್ರೆ ಮುಂದ್ಗಡೆ ಬಂದಿದ್ದೀವಿ. ಏನು ವಿಜಯಪುರ ಜಿಲ್ಲೆಯಲ್ಲಿ ಆರೋಗ್ಯ ನೀಡುವ ದೃಷ್ಟಿಯಿಂದಾಗಿ ಸಾಕಷ್ಟು ಅವ್ಯವಹಾರ, ಕೋಟ್ಯಾಂತರ ರೂಪಾಯಿ ವ್ಯವಹಾರಗಳನ್ನು ಆಗ್ತಾ ಇರುತ್ತೆ, ಆಗುತ್ತೆ, ಹೌದಾ? ಇದು ನಾವು ಹೇಳೋದಲ್ಲ, ಯಾಕಂದ್ರೆ ಪ್ರತಿಯೊಂದು ಮೆಡಿಸಿನ್ಗಳನ್ನು ಇಲ್ಲಿ ಹೊರಗೆ ಬರೆದು ಕೊಡ್ತಾರೆ. ಯಾವ ರೋಗಿಗಳು ಬಂದರು ಇಲ್ಲಿ ಸ್ಕ್ಯಾನಿಂಗ್ ಸೆಂಟರ್ ಇದೆ. MR scanning ಮಾಡಬೇಕಾದ್ರೆ ಯಾವನಾದ್ರೂ 3,000 4,000 ಕೊಟ್ಟರೆ ಪಟಕ್ಕನೆ ಮಾಡಿ ಕೊಡಿಸ್ಬಿಡ್ತಾರೆ. 3,000 ಉದಾಹರಣೆ ನಾನೇ ಹೇಳ್ತೀನಿ, BLD ಆಗಿದ್ದಂಥ ಪೇಷಂಟ್ ಒಂದು ಇಲ್ಲಿ ಬಂದು 4 ದಿನ ಅಲ್ದಾಡಿದ್ರು ಸಟಕ್ಕೆ ಏನು ಇವ್ರು ಏನಪ್ಪ ಸ್ಕ್ಯಾನಿಂಗ್ ಮಾಡಿಲ್ಲತ್ತ. 3,000 ಕೊಟ್ಟಗಳು ಏನಪ್ಪ ಅಂದ್ರೆ ಬಡಗನೆ ಮಾಡೇ ಕಸರು.
MR.
ಅದೇ ಇದೆ ಸ್ಕ್ಯಾನಿಂಗ್ ಸೆಂಟರ್ ಇರ್ತಕ್ಕಂಥ ಎಲ್ಲ ಪಾಳ್ಯಗಳು ಬಿಟ್ಟು ಮಾಡಿ ಮಾಡಿ ಕಳಿಸಿದಾರೆ ಅಂತಂದು ಹೇಳಿದ್ರು. ಆಮೇಲೆ ಇಲ್ಲೆಲ್ಲಾನು ಹೊರಗೆ ಬರೆದು ಕೊಡ್ತಾರೆ. ಉದಾಹರಣೆಗಾಗಿ ಇದು ನಾನು ನನ್ನ ತಾಯಿಗೆ ತೋರಿಸಿದ್ದು, ನನ್ನ ತಾಯಿಗೆ ಕಣ್ಣು ಸರಿ ಇಲ್ಲ ಅಂತೇಳಿ ದವಾಖಾನೆ ತೋರಿಸಿದ್ದು, ಇದೇ ದವಾಖಾನೆಯಲ್ಲಿ ತೋರಿಸಿದ್ದೀನಿ. ಪುಣ್ಯಾತ್ಮರು ಏನಪ್ಪ ಅಂದ್ರೆ ಕಣ್ಣಲ್ಲಿ ಹಾಕೋ ಎಣ್ಣೆ ಟ್ಯೂಬ್ ಬರ್ದಿದಾರ, ಆಮೇಲೆ ಚಸ್ಮಾ ಬರ್ದಿದಾರ. ಇವೆರಡನ್ನ ನನಗೆ ಬರೆದು ಏನು ಹೇಳ್ತಾರೆ ಅಂದ್ರೆ ಹೊರಗಡೆ ಹೋಗಿ ತಗೊಳ್ಬೇಕು ಅಂತೇಳಿ. ನಾನು ಇನ್ಫಾರ್ಮ್ ಇರಲಿಲ್ಲ, ನಮ್ಮ ಟಿ ಶರ್ಟ್ ಹಾಕೊಂಡು ಹೋಗಿರಲಿಲ್ಲ, ಯಾಕಂದ್ರೆ ನಾನು ವೈಯಕ್ತಿಕ ಕೆಲಸ ಇರೋದ್ರಿಂದ ನಾನು ಟಿ ಶರ್ಟ್ ಹಾಕೊಂಡು ಹೋಗಿಲ್ಲ. ನಾನು ವೈಯಕ್ತಿಕ ಇದ್ರೆ ನಾನು ಟಿ ಶರ್ಟ್ ಹಾಕೊಳ್ಳೋದಿಲ್ಲ. ಹಾಗಾಗಿ ಇದು ನನ್ನ ಒಬ್ಬನ ಪ್ರಶ್ನೆ ಅಲ್ಲ, ಇದು ಎಲ್ಲರಿಗೂ ಇರ್ತಕ್ಕಂಥದ್ದು. ಈಗ ಇದು ದಾಖಲೆ ಇರಲಿ ಅಂತಂದು ತೊಗೊಂಡು ಬಂದಿದ್ದೆ ಅಷ್ಟೇ. ಸುಮಾರು ಹತ್ತತ್ರ ಏನಪ್ಪ ಅಂದ್ರೆ 6ನೇ ತಿಂಗಳಲ್ಲಿ 30ನೇ ತಾರೀಕು ತೋರಿಸಿದ್ನ ಕಾಣಿಸುತ್ತೆ ಬಹುಶಃ. ಎಲ್ಲಿದೆ? 36/25ರಂದು ನಾನು ತೋರಿಸಿದ್ದೀನಿ. ಮತ್ತೆ ಎಲ್ಲಾನು ಹೊರಗೆ ಬರೆದು ಕೊಡಂಗಿತ್ತಂದ್ರೆ ದವಾಖಾನೆಗಳು ಯಾಕೆ ಇರಬೇಕು? ಯಾಕೆ ಹೊರಗೆ ಬರೆದು ಕೊಡ್ತಾರೆ ಅಂದ್ರೆ ದೊಡ್ಡ ದೊಡ್ಡ ರಾಜಕಾರಣಿಗಳ ದವಾಖಾನೆಗಳು ಬಿಜಾಪುರದಲ್ಲಿ ಜೋತು ಬಿದ್ದಾವು. ರೆಫರ್ ಮಾಡ್ತಾರ ಅವ್ರು. ಇಲ್ಲಿ ಏನಪ್ಪಾ ಅಂದ್ರೆ ಯಾವ್ದಾದ್ರು ಏನಪ್ಪಾ ಅಂದ್ರೆ ಇಲ್ಲಿ ಏನೇ ತೋರ್ಸೋಕೆ ಏನಾದ್ರು ಬಂದ್ರೆ ಸೀದಾ ದೊಡ್ಡ ದೊಡ್ಡ ರಾಜಕಾರಣಿಗಳು, ದೊಡ್ಡ ಮುಕ್ಕುಳಿ ರಾಜಕಾರಣಿಗಳು ಇರ್ತಾರಲ್ಲ, ದೊಡ್ಡ ದೊಡ್ಡ ರಾಜಕಾರಣಿ, ದೊಡ್ಡ ಮುಕ್ಕುಳಿ ರಾಜಕಾರಣಿಗಳು ಆಸ್ಪತ್ರೆಗಳದಾವ, ಅದ ಆಸ್ಪತ್ರೆಗೆ ಹೋಗಿ ತೋರ್ಸ್ಕೊಳ್ರಿ ಅಂತ ಹೇಳಿ ಹೇಳಕ್ಕೆ ಮಾತ್ರ ಏಜೆಂಟ್ಗಳನ್ನ ಅದಾರಲ್ಲ, ಏಜೆಂಟ್ರು ಅದಾರ. ನಮ್ಮ ಯಾರು ವಿಕ್ರಮ್ದು ಕೇಸಲ್ಲಿ ಹಾಗೆ ಆಗಿದ್ದು, ಹೌದಾ? ಏಜೆಂಟ್ಗಳನ್ನ ಒಳಗಿದ್ದಾರೆ. ಏಜೆಂಟ್ ಏನಪ್ಪಾ ಅಂದ್ರೆ ಆ ದವಾಖಾನೆ ರೆಫರ್ ಮಾಡಿದ್ರೆ ಇಂತಿಷ್ಟು ಟಮಾಟೊ ಬರ್ತೈತಿ. ಆಮೇಲೆ ಇಲ್ಲಿ ಮೆಡಿಸಿನ್ ಏನಪ್ಪಾ ಅಂದ್ರೆ ಪುಣ್ಯಾತ್ಮ ಮೆಡಿಸಿನ್ ಯಾವನಾದ್ರೂ ರಾಜಕಾರಣಿ, ಪುಡಾರಿ, ಗುಂಡ ಒಂಥರ ಬಲಾಢ್ಯ ಇದ್ದಾವ ಏನಾದ್ರು ಇಲ್ಲಿ ಬಂದು ಏನೋ ಒಳಗೆ ಬಂದ್ಕಂದೆ ಅಡ್ಮಿಟ್ ಆದ್ನಂದ್ರೆ ಆ ಪುಣ್ಯಾತ್ಮ ಏನಪ್ಪಾ ಅಂದ್ರೆ ಫೋನ್ ಹಚ್ಚಿ ಹೇಳಿಸಂದ್ರೆ ದೊಡ್ಡ ದೊಡ್ಡ ಕುಂಡಿ MLAಗಳು ಫೋನ್ ಹಚ್ಚಿ ಹೇಳಿದ್ರೆ, ಮಿನಿಸ್ಟ್ರು ಹೇಳಿದ್ರೆ ಅವ್ರಿಗೆ ಮಾತ್ರ ಚಲೋ ಕೊಟ್ಟು ತೋರಿಸ್ತಾರ ಅವ್ರು. ದೊಡ್ಡ ಬಡಗನೆ ತೋರಿಸಿ ಬಿಡುದು, ಹಂಗೆ ಮೂರ್ನ ಕಡಿಮೆ ಮನೆ ಓಡೋಗ್ಬಿಡುದು. ಅದಕ್ಕೋಸ್ಕರ ಏನಪ್ಪಾ ಅವು ಎಂಥವು ಮೆಡಿಸಿನ್ಗಳಿದಾವ ಅಂದ್ರೆ, ಮೆಡಿಸಿನ್ಗಳು ಇಲ್ಲಿ ಹೇಗಿದಾವ ಅಂದ್ರೆ ಡೇಟಿಗೆ ಡಿಬಾರ್ ಆಗ್ಲಾಕ್ ಬಂದಿರ್ಬೇಕು. ಅದು ಡೇಟ್ ಡಿಬಾರ್ ಅಂದ್ರೆ ಇನ್ನೇನು ಕೆಲವೇ 15 ದಿನಗಳಲ್ಲಿ, 15 ದಿನ 20 ದಿನದಲ್ಲಿ ಆ ಡೇಟ್ ಡಿಬಾರ್ ಆಗ್ಲಾಕ್ ಬಂದಿತ್ತಂದ್ರೆ ಆ ಗುಳಿಗೆ ತಗೊಂಡ್ರ ಗುಂಪಿಡಲ್ರೆ ಟಿ ಶರ್ಟ್ ಅತ್ತು, ಟಿ ಶರ್ಟ, ಫೋನ, ಮೊಬೈಲ, ಪೆನ್ ಹಿಂಗೆ ಗುಂಪುಗಳು ಇಟ್ಟಿರ್ತಾರೆ ಡಿಗ್ಗಿ, 10 ರೂಪಾಯಿ ಡಿಗ್ಗಿ, 10 ರೂಪಾಯಿ ಡಿಗ್ಗಿ ಹಂಗ ಅಂತ ಮೆಡಿಸಿನ್ ತರ್ತಿದ್ದಾರೆ. ಮೆಡಿಸಿನ್ ಹೆಂಗಂದ್ರೆ ಕಡಿಮೆ ರೇಟಿಗೆ ಅದು 1 ಕೋಟಿ ರೂಪಾಯಿ ಮೆಡಿಸಿನ್ ತೊಗೊಳ್ತಂದ್ರೆ ಇವ್ರು ಏನ್ ಮಾಡ್ತಾರೆ, ಅದಕ್ಕೆ 20 ಲಕ್ಷ 30 ಲಕ್ಷ ಕೊಟ್ಟು ಗುಂಪಿನಲ್ಲಿ ತಗೊಳ್ತಿದ್ದಾರೆ ಮೆಡಿಸಿನ್. ಮೆಡಿಸಿನ್ ಡೇಟ್ ಮುಗಿಲಾಕ್ ಬಂದಂತೂ ಅತ್ಯಂತ ಕೊನೆಯ ಹಂತದಲ್ಲಿ ಇರ್ತಕ್ಕಂಥ ಡೇಟ್ ಇರ್ತಕ್ಕಂಥ ಮೆಡಿಸಿನ್ಗಳಂತಂದ್ರೆ ಇವರಿಗೆ ಲಾಭ ಆಗ್ತದೆ ಕೊನೆ ಹಂತದಲ್ಲಿ ಇರ್ತಕ್ಕಂಥದ್ದು. ಯಾಕಂದ್ರೆ ಒಮ್ಮೆ 1 ವರ್ಷ 2 ವರ್ಷ ಮೆಡಿಸಿನ್ ಇದ್ದಿದ್ದು ಚಾಲೂ ಇದ್ದಿದ್ದು ಏನಾದ್ರು ಮೆಡಿಸಿನ್ ತಂದ್ರೆ 1 ಕೋಟಿ ರೂಪಾಯಿ ಗಟ್ಟಲೆ ಕಟ್ಟಬೇಕು, ಇವ್ರಿಗೆ ಲಾಭ ಬೀಳಲ್ಲೇನು, ಕಮಿಷನ್ ನೋ ಬೀಳಲ್ಲೇನು. ಅದೇ ಏನ್ ಮಾಡೋದು, ಲಾಸ್ಟಿಗೆ ಇನ್ನೊಂದು ವಾರ ಉಳಿದಿರ್ತೈತೆ, ಬರೀ ವಾರ 15 ದಿನ ಡೇಟ್ ಮುಗಿಲಾಕ ಬಂದೈತೆ, ಅದನ್ನ ತೊಗೊಂಡೆ ಅಂತಂದು ಬಡ ಬಡ ಕೊಟ್ಟು ಜನ ಕೊಟ್ಟು ಸೈಲಿ ಹೇಳಿ ನಡೆಯಕ್ಕೆ ನಾವು ನಡ.
ಅದನ್ನ ಕೊಟ್ರೆ ಇವ್ರಿಗೆ ಕಮಿಷನ್ ಸಿಗತೈತಿ. 1 ಕೋಟಿ ಇದ್ರೆ ಹತ್ತತ್ರ ಇವ್ರಿಗೆ ಒಂದು 50-60 ಲಕ್ಷ ಕಮಿಷನ್ ಸಿಗತೈತಿ. ಇಂಥದನ್ನ ಮಾಡ್ತಿದಾರೆ. ಪ್ರತಿಯೊಂದು ಸರ್ಜನ್ಗಳನ್ನ ಇಲ್ಲಿ ಹೊರಗೆ ಬರಸ್ತಾರ, ಒಳಗಿಂದ ಸಾಮಾನ್ಯನ ಬಳಸಲ್ಲ. ಮತ್ತ ಆರೋಗ್ಯ ಇಲಾಖೆಯ ಏನು ಸಚಿವರು, ಮಿನಿಸ್ಟ್ರು ಏನು ಬೇರೆ ಏನು ಶೋ ಕೊಡಕ್ ಬರ್ತೀರನ? ಚಲೋ ಚಲೋ ಬಟ್ಟೆ ಹಾಕೊಂಡು ರ್ಯಾಪ್ ಮ್ಯಾಗ ಹೆಣ್ಮಕ್ಳು ರೊಕ್ಕ ಇಡ್ತಾರಲ್ಲ, ಹಂಗೆ ಇಡಕ್ಕೆ ಇಲ್ಲಿ ಬಂದ್ ಬಂದು ಪೋಸ್ ಕೊಟ್ಕೊತ ಹೋಗ್ತಾರೆ, ನನಗೆ ಗೊತ್ತಲ್ಲ. 250 ಸೀಟಿನ ಬೆಡ್, ಆ ಬೆಡ್, ಹಂಗ ಆಸ್ಪತ್ರೆ ಹಿಂಗ ಆಸ್ಪತ್ರೆ ರೊಕ್ಕ ಕೊಟ್ಕೊಂಡು ಏನು ಮಾಡೋದು? ಈಗ ಪ್ರಶಸ್ತಿ ತಗೊಂಡ್ ಬಂದವರು. ಜಿಲ್ಲಾ ಆಸ್ಪತ್ರೆ ಭಾಳ ಚೆನ್ನಾಗಿದೆ ಪ್ರಶಸ್ತಿ ತರೋದು. ಒಳಗಿನ ಹುಳಕ್ಕೆ ಯಾವನಿಗೆ ಗೊತ್ತದ? ಇಲ್ಲಿ ಇದ್ದಂಥ ರೋಗಿಗಳು ಅಡ್ಮಿಟ್ ಇರ್ತಾವೆ, ಅಡ್ಮಿಟ್ ಇದ್ದ ರೋಗಿಗಳು ಊಟ ಕೊಡ್ತಿರ್ತಾರೆ ನೋಡೋಕೆ, ಏನೇನೇನು ಸುಡುವಾಡ ಏನೂ ಇರಲ್ಲ.
ಇನ್ನೊಂದ್ಸಲ
ಅದೊಂದು ಟೆಂಡರ್ ಮಾಡಿರ್ತಾರೆ, ತಾನು ಬೇಕಾದ ಟೆಂಡರ್ ಮಾಡಿರ್ತಾರೆ. ಇಲ್ಲಿ ಊಟ ಕೊಡಕ್ಕೆ ಒಂದು ಟೆಂಡರ್ ಹೆಂಗಂದ್ರೆ ಯಾವ ತನಗೆ ಬೇಕಾದ ಅದಾನ ಗಿಂಬಳ ಕೊಡ್ತಾನ ಅವನು ಟೆಂಡರ್ ಆಗಿರ್ತೈತಿ. ಊಟ ಒಂದು 50 ಕೊಟ್ರಂದ್ರೆ 200 ಹಚ್ಚಿರ್ತಾನೆ ಬೆಲೆ ಟೋಕತ್ ಮಾಡಿ. ಮತ್ತೆ ಇಂಥದ್ದೆಲ್ಲ ಮಾಡ್ತಾ ನಾಲಾಯಕ್ಗಳಿಗೆ ಇಂಥದ್ದೆಲ್ಲ ಮಾಡೋದ್ರಿಂದಾಗಿ ಇದೇ ಕುರಿತು ಏನಪ್ಪಾ ಅಂದ್ರೆ ಅವನ ಇದಾನ ಪುಣ್ಯಾತ್ಮ, ಅವನ ವಿರುದ್ಧ ನಾವು ಯಾರು ರಾಠೋಡ್, ಯಾರು
ಚಂದು ರಾಠೋಡ್.
ಚಂದೂ ರಾಠೋಡ ಪುಣ್ಯಾತ್ಮ ಕಾಮುಕ ಭ್ರಷ್ಟ. ಏನಂದ್ರೆ ತನ್ನ ಟಮ್ ಟಮ್ ಐತೆ, ಟಮ್ ಟಮ್ ಏನಪ್ಪಾ ಅಂದ್ರೆ ಟಮ್ ಟಮ್ ಹೆಸರು ಬಿಲ್ ಹಸ್ತ ಆಂಬುಲೆನ್ಸ್ ಖರ್ಚು ಮಾಡಿ.
ಟಮ್ ಟಮ್ ಅಲ್ರಿ ಸರ್, ಟಿಪ್ಪರ್ ಹೈವಾ ರೀ ಸರ್.
ಹೈವಾ ಟಿಪ್ಪರ್ದಾಗ ಏನಪ್ಪಾ ಅಂದ್ರೆ ಪೇಷಂಟ್ಗಳು ತರದು ಹೋಗುದು ಮಾಡ್ತಾರೆ.
ಪೇಷಂಟ್ ಬಿಟ್ಟು ಬಂದಿನ.
ಬಿಲ್ ಹಚ್ಚಿ 3-4 ಲಕ್ಷ ರೂಪಾಯಿ ತಿಂದಿದ್ದಾನ ನಾಲಾಯಕ ಚಂದೂ ರಾಠೋಡ. ಇಲ್ಲಿ ಡಾಕ್ಟರ್ RMO ಯಾರಿಗೆ ಎಮ್ಮೋ ನೀನು?
RMO ಇದಾನೆ.
ಹಾ ನಾಲಾಯಕ ಎಮ್ಮೋ ನೀನು. ಹೈವಾ ಅದಾವಲ್ಲ,
ಸನ್ಯಾಸಿ ಅಂತ್ರಿ, ಓಂ ಶಾಂತಿ ಅಂತ್ರಿ ಅವ.
ಹಾ ಅದೇ ಅದೇ ಮ್ಯಾಗ ಓಂ ಶಾಂತಿ, ಒಳಗ್ ಗುಮ್ ಗುಮ್ ಶಾಂತಿನ.
ಕೋಟಿಗಟ್ಟಲೆ ಆಸ್ತಿ ಮಾಡ್ಕೊಂಡು.
ಓಂ ಶಾಂತಿ ರೀ ಒಳಗೆ.
ಹೈವಾ ಇದ್ದಂತ ಹೈವಾಕ್ ಏನಪ್ಪ ಆಂಬುಲೆನ್ಸ್ ಹೆಸರು ಹಚ್ಚಿ ಬಿಲ್ ಎತ್ತದಂತ ನಾಲಾಯಕ್ಗಳು ಒಳಗದಾರ. ಹೀಗಾಗಿ ನಾನು ಕೇಳ್ತಾ ಇದ್ದೀನಿ ಜಿಲ್ಲಾಡಳಿತಕ್ಕೆ ಮತ್ತು ಇಲ್ಲಿರ್ತಕ್ಕಂಥ ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳೇ, ಪುಣ್ಯಾತ್ಮರೇ, ಮೆಡಿಸಿನ್ಗಳನ್ನ ಲಾಸ್ಟ್ ಡೇಟ್ ಮುಗಿಲಕ್ ಬಂದಿದ್ದನ್ನ ಯಾಕೆ ತರ್ತೀರಿ? ಕಮಿಷನ್ ಎಷ್ಟು ಹಿಡಿತೀರಿ ಅದಕ್ಕೆ? ಎಲ್ಲಾನ ಹೊರಗೆ ಬರೆದು ಕೊಡ್ತಾರ ಅವ್ರು ಪುಣ್ಯಾತ್ಮರು, ಎಲ್ಲ ಹೊರಗೆ ಬರೆದು ಕೊಡ್ತಾರೆ. ಮತ್ತೆ ಇದನ್ನ ಪ್ರಶ್ನೆ ಕೇಳಬಾರ್ದಾ ನಿಮಗೆ?
ಜಿಲ್ಲಾಧಿಕಾರಿಗಳು
MP MLA ಸುಡ್ಗಾಡ್ ನನ್ನ ಮಕ್ಳು ಇರ್ತಾರ ಅವ್ರು, ಕಳ್ಳರು ಕದಿಮರು ಏನು ಅವ್ರ ಆಸ್ಪತ್ರೆಗಳಿಗೆ ಕಳಿಸ್ತೀರಿ. ಎಲ್ಲರೂ ಏನಪ್ಪಾ ಅಂದ್ರೆ ಅವ್ರ ಆಸ್ಪತ್ರೆ ಬೆಳಿಲಾಕತ್ತೈತಿ, ಮತ್ತೆ ಸರ್ಕಾರ ಆಸ್ಪತ್ರೆ ಅದಕ್ಕೆ ಇರ್ಬೇಕು ಮತ್ತೆ. ಹಾಗಾಗಿ ಇದನ್ನ ನನಗೆ ಏನಪ್ಪಾ ಅಂದ್ರೆ ಇದನ್ನ ಯಾಕೆ ಹೊರಗೆ ಬರೆದು ಕೊಟ್ರಿ? ನಿಮ್ಮಲ್ಲಿ ಮೆಡಿಸಿನ್ ಇಲ್ಲ ಅಂದ್ರೆ ಸಟಕ್ಕೆ ಇದನ್ನ ಮೆಡಿಸಿನ್ ಕೊಡ್ಬೇಕಲ್ಲ. ಒಂದ್ ತಿಂಗಳಾದ್ರೂ ಒಂದು ಮೆಡಿಸಿನ್ ಪೂರೈಕೆ ಮಾಡೋಕ್ಕಾಗಲ್ಲ, ಎಲ್ಲ ಸರ್ಜನ್ ಹೊರಗೆ ಬರೆದು ಕೊಡ್ತೀರ ಅಂದ್ರೆ ಯಾಕೆ ಹೇಳಿ ಇದನ್ನ ನಾವು ಕೇಳಬೇಕು, ಪ್ರಶ್ನೆ ಮಾಡ್ಬೇಕು ಅವರಿಗೆ. ಹಾಗಾಗಿ ನಾನು ಇವತ್ತು ಇಲ್ಲಿ ವಿಜಯಪುರ ಜಿಲ್ಲೆಯ ಜಿಲ್ಲಾಸ್ಪತ್ರೆಗೆ ಒಳಗಡೆ ಹೋಗ್ತಿದ್ದೀನಿ. ಸಾಕಷ್ಟು ಏನಪ್ಪಾ ಅಂದ್ರೆ ಏನು ಒಳಗೆ ಕೆಂಡ ಮತ್ತೆ ಮ್ಯಾಗಟ್ಟೆ ಚಂದ ಸುಂದರಿ ಕಣ್ಣ ಕಾಣ್ತಾಳ, ಬಣ್ಣ ಹಚ್ಕೊಂಡು ಒಳ ಮೆತ ಬ್ಯಾ ಚಂದ ಚಂದ ಕಾಣ್ತಾಳ ನೋಡಿ ಹೆಂಗದ ಬೋರ್ಡ್ ಗಿಡ್ ನೋಡ್ರಿ, ರಬ್ಬಗೆ ಕಲರ್ಗೆ ಮ್ಯಾಗ ಬಣ್ಣ ಹೊಡೆದು.
80 ವರ್ಷದ ಮುದುಕಿ ಮೇಕಪ್ ಮಾಡ್ಸಂಗ.
ಹಾ ಅದೇ ಚಲೋ ಸೀರೆ ಉಡಿಸಿ ಕುನ್ಸಂಗ ಕಾಣ್ತದೆ. ಒಳಗಿಂದ ಹುಳಕ್ಕೆ ಯಾರು ಹೇಳೋದು? ಹಾ ಐವಕ್ಕ ಅದಕ್ಕೆ ಇದಕ್ಕೆ ಹಚ್ಚಿ ಬಿಲ್ ಎತ್ತಿರಲ್ಲ. ಹಾ ಇಂಥದ್ದನ್ನ ಪ್ರಶ್ನೆ ಮಾಡಬೇಕು ಅಂತ ಹೇಳಿ ಇವತ್ತು KRS ಪಕ್ಷ ಅವ್ರನ್ನ ನಾನು ಪ್ರಶ್ನೆ ಮಾಡ್ತೀನಿ. ಮಾನ್ಯರು ಇದೇ ಇದಲ್ಲಿ ಕೇಳ್ತೀನಿ. ಹಾಗಾಗಿ ಅವರಿಗೆ ನಾನು ಈಗ ಮಾತಾಡ್ಸ್ತಾ ಹೋಗ್ತೀನಪ್ಪ. ಕೊಡ್ರಪ್ಪ ನಾನು ಫೋನ್ ಅನ್ಪ. ಹೌದಾ, ನಾನು ಇದನ್ನ ಕೇಳ್ತಾ ಹೋಗ್ತೀನಪ್ಪ ಅಂದ್ರೆ ಮಾಡ್ರಿ.
KRS ಪಕ್ಷದ
ಹಾ ಹಾ ಇದು
ಸರ್, ಈಗ ಹಾಸ್ಪಿಟ್ಲ್ CO ಮತ್ತು DS ಬರಂಗಿಲ್ಲ.
ನಮಸ್ಕಾರ. ಹಾ ನಮಸ್ಕಾರ.
DC ಸಂಬಂಧಪಟ್ಟದ್ದು.
ಹಾಂ ಹಾಂ ಅದೇ ಹೌದಾ, DC ಸಂಬಂಧಪಟ್ಟ. ನಮಸ್ಕಾರ ನಮಸ್ಕಾರ.
ಹೆಲ್ತ್ ಅಧಿಕಾರಿ DC ಒಬ್ಬರೇ ಹಾಕರಿ.
ಹಾಂ, ಇದು ಏನಪ್ಪ ಅಂದರೆ ನಾವು ಕೇಳಬೇಕು ಅಂತ ಹೇಳಿ ಇದು ನಮಗೆ ಕೊಟ್ಟಂಥ ಚೀಟಿ. ಈ ಚೀಟಿಯಲ್ಲಿ ಏನಪ್ಪ ಅಂದ್ರೆ ಬಂದಂಥದ್ದು ಯಾಕೆ ಇವರು ಏನಪ್ಪ ಅಂದ್ರೆ ಸಪ್ಲೈ ಮಾಡ್ತಿಲ್ಲ ಜನಕ್ಕೆ ಅಂತ ಹೇಳಿ. ಇದು ಒಬ್ಬೊಬ್ಬರಿಗಿಂದ ಆಗ್ತಾ ಇಲ್ಲ, ಸಾಕಷ್ಟು ಜನಕ್ಕೆ ಇಲ್ಲಿ ಅನ್ಯಾಯ ಆಗುತ್ತೆ. ಅದು ಸರ್ಕಾರಿ ದವಾಖಾನೆಗಳು ಏನಪ್ಪ ಉದ್ಧಾರ ಆಗುವ ಯಾವ ಲಕ್ಷಣಗಳು ಕಾಣ್ತಾ ಇಲ್ಲ. ಅವರು RM ಅವ್ರಿಗೆ, ಹಾಂ RM ಅವ್ರಿಗೆ ಮಾತಾಡ್ಸೋಕಲ್ಲ, ಮಾತಾಡ್ಸೋಣ. RM ಅವ್ರು ಇದ್ದಾರಾ? ಹಾಂ ಸರ್ ಇದ್ದಾರೆ ಸರ್ ಅವ್ರು. ಸರ್ RM ಅವ್ರು ಇದ್ದಾರಾ?
ಬರ್ತಾರೆ ಸರ್, ಏನಾಯ್ತು ಬರ್ತಾರೆ.
ಹಾಂ, ಏನಿಲ್ಲ ಸರ, ಇದು ನಮ್ಗೆ ಇದು ನನ್ನ ತಾಯಿಯವ್ರಿಗೆ ನಾನು ತೋರ್ಸ್ಕೊಂಡು ಹೋಗಿನಿ.
ಹ್ಞೂ ಹ್ಞೂ
ತೋರ್ಸ್ಕೊಂಡು ಹೋಗಿ ಕಳೆದ ಒಂದು ತಿಂಗಳಾದರೂ ಸಟ್ಕೆ. ಹಾಂ ಸರ್,
ಆಮೇಲೆ ಕೆಲವೊಂದು ಮೆಡಿಸಿನ್ ಇದು.
ಈಗ ಚಸ್ಮಾ ಬರ್ದಾರ ಸರ.
ಹಾಂ ಸರ್.
ಚಸ್ಮಾ ಮತ್ತು ಇಲ್ಲಿ ದವಾಖಾನೆಯಿಂದ ಸಪ್ಲೈ ಆಗ್ತಾ ಇಲ್ಲ ಸರ್? ಆರೋಗ್ಯ ಇಲಾಖೆಯಿಂದ ಏನಾದ್ರು ಚಸ್ಮಾಗಳು ದೊರೀತಾ ಇಲ್ಲವೋ ಹೇಗೆ?
ಅಲ್ಲ, ಅದು ಸರ್ಕಾರ ಇದರಲ್ಲಿ ಸರ್ ಕೆಲವು 60 ವರ್ಷ ಮೇಲ್ಪಟ್ಟವರಿಗೆಲ್ಲ ಫ್ರೀಯಾಗಿ ಚಸ್ಮಾ ಸ್ಪೆಕ್ಟಕಲ್ ಸಿಗ್ತಾವ ಅದಾವ ಸರ್.
ಓಕೆ, ಒಳ್ಳೇದು.
ಅದು ಸ್ಕೀಮ್ ಅದ ರೀ.
ಹ್ಞೂ, ಇನ್ನು 60 ವರ್ಷ ಕೆಳಗಡೆ ಇದ್ದವ್ರಿಗೆ ಅಲ್ಲ, ಅಟ್ಲೀಸ್ಟ್ ಮಾಹಿತಿ ಆದರೂ ಇರಲಿ ಅಂತೇಳಿ.
ಬಟ್ ಇದು ಅಲ್ಲ, ಅದು ಮಾಹಿತಿ ಕೇಳಬೇಕು ಸರ್. ಅದಕ್ಕೆ ಏನಾದ್ರು ಪ್ರೊವಿಷನ್ ಇದೆ ನಮಗೆ ಗೊತ್ತಿಲ್ಲ ಅದ್ರ ಬಗ್ಗೆ.
ಹ್ಞೂ, ಓಕೆ, ಒಳ್ಳೆ ಸರ್.
ಹಾಂ ಸರ್.
ಇದು ಸರ್ ಇನ್ನೊಂದೇನೆಂದರೆ ಇದೊಂದು ಬರೆದಿದ್ದಾರೆ, ಕಣ್ಣು ಹಾಕೊಳ್ಳೋದು ಟ್ಯೂಬ್ ಬರೆದಿದ್ದಾರೆ.
ಹಾಂ ಸರ್.
ಮತ್ತು ಪ್ರತಿಯೊಂದನ್ನು ಹೊರಗೆ ಬರೆದು ಕೊಟ್ಟರೆ ಮತ್ತು ದವಾಖಾನೆ ಇರೋ ಉದ್ದೇಶ ಸರ್.
ಇಲ್ಲ ಸರ್,
ಸರ್
ಅಲ್ಲ, ಈಗ ಲೇಟ್ 2 ಗಂಟೆ ಹೋಗ್ಯಾರ ಸರ್. ಪೇಷಂಟ್ ಇದ್ದು ಒಂದು 2-3 ಕಿರಿಕಿರಿ ಆಗಿತ್ತು. ಈಗ ಎಷ್ಟು
ಸರ್ ನಾವು ಮೊನ್ನೆ ದಿನ ಬಂದಾಗ 1 ಗಂಟೆ 1 ನಿಮಿಷ ಆದರೂ ಕ್ಲೋಸ್ ಗಡಕ್ ಕರ್ ಬಂದ್ ಮಾಡಿಬಿಡ್ತಾರೆ, ಬಂದ್ ಮಾಡ್ತಾರೆ.
ಇಲ್ಲ, OPD ಇಲ್ಲ ಸರ್, ಹಂಗಿಲ್ಲ.
ಹ್ಞೂ
ಈಗ ಹೋಗೇ ಸ್ವಲ್ಪ ಹೊತ್ತಾಗಿತ್ತು
ಹ್ಞೂ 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 ಅಲ್ಲ, ನಾವು ಬಂದರೆ 1 ಗಂಟೆ ಮ್ಯಾಗೆ ಇದು SBI bank ಒಂದು, ಇದು ಸರ್ಕಾರ ದವಾಖಾನೆ ಒಂದು ಹೆಂಗತ್ತ ಅಂದ್ರೆ ಒಂದು ನಿಮಿಷ ಹೆಚ್ಚು ಕಡಿಮೆ ಮಾಡಲ್ಲ, ಬಂದ್ ಮಾಡಿಬಿಡ್ತಾರೆ ಬಡಗನೆ ಪುಣ್ಯಾತ್ಮನ ಮತ್ತು.
ಬರೋಲಾಗ ಲೇಟ್ ಸರ್, ಹೋಗಾಕ ಲೇಟ್ ಇಲ್ರಿ, ಬರಾಕ
ಹಾಂ ಹಾಂ, ಈಗ ಅವ್ರಿಗೆ
ಇಲ್ಲ, ಟ್ರೀಟ್ಮೆಂಟ್ಗೆ ಯಾವುದು ತೊಂದರೆ ಆಗಿಲ್ಲ ಸರ್.
10ರ ಜಾಗ 12ಕ್ಕೆ ಬರ್ತಾರ ಖರೆ.
ಸರ್ ಪ್ರತಿಯೊಂದು ಹೊರಗೆ ಬರೆದು ಕೊಡ್ತೀರಿ ತಾವು.
ಟ್ರೀಟ್ಮೆಂಟ್ ಯಾವುದು ಇಲ್ಲ ಇಲ್ಲ ಸರ್.
ತಾವು ಒಪ್ಕೊಳ್ಬೇಕು, ಇಲ್ಲಾಂದ್ರೆ ನಾ ಎಷ್ಟು ಜನಕ್ಕೆ ಸಾಕ್ಷಿ ತಂದ್ಕೊಳ್ಳಿ?
ಅಲ್ಲ, ಹೊರಗಡೆ ಬರೆಯೋದು ಅದು ಇದನ್ನೇ ಇಲ್ಲಲ್ಲ ಸರ್, ಬರೆಯೋದು ಅವಶ್ಯ ಇಲ್ಲ.
ಅಲ್ಲ ಸರ್ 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 ಏನಂತೀನಿ ರೀ, ಈಗ ಸರ್ ಆಪರೇಷನ್ ದೃಷ್ಟಿಯಿಂದ ಎಲ್ಲ ಮೆಡಿಸಿನ್ ಹೊರಗೆ ಬರೆದು ಕೊಡ್ತಾರೆ.
ಏ ಶರಣು
ಸರ್ಜನ್ ಅವರಿಗೆ ಮಾತಾಡೋಣ, ಇದು ಪ್ರಶ್ನೆ ಕೇಳೋಣ.
ಹಾಂ, ಈಗ ಸರ ಪ್ರತಿ ಒಂದು ಸತಿಗೆ ಸರ್ಜನ್ ಏನಾದರೂ ಮಾಡಿದ್ರೆ, ಏನೋ ಆಪರೇಷನ್ ಮಾಡಿದ್ರೆ ಎಲ್ಲನೂ ಹೊರಗೆ ಬರ್ಕೊಡ್ತಾರೆ, ಇಲ್ಲಾಂದ್ರೆ ಬೇರೆ ಹಾಸ್ಪಿಟ್ಲ್ ರೆಫರ್ ಮಾಡಿ ಕಳಿಸ್ತಾರೆ.
ಸರ್ ಬರ್ತಾರೆ ಸರ್.
ಎಷ್ಟು ಆಸ್ಪತ್ರೆ ಮಾಡಿದ್ದು ಈಗ ನಮ್ಮಲ್ಲಿ ವಿಕ್ರಮದ ಹಂಗಾಗಿತ್ತು, ಸಾಕಷ್ಟು ಜನಕ್ಕೆ ಇದು
ಬಡವ್ರು ಬರ್ಲಿಕ್ಕೆ ಅನ್ಸ್ತಾ ಇದಾರೆ ಸರ್ ಸರ್ಕಾರಿ ಆಸ್ಪತ್ರೆಗಳಿಗೆ. ಬಟ್.
ಎಲ್ಲ ದೊಡ್ಡ ದೊಡ್ಡ ಶ್ರೀಮಂತರ ಆಸ್ಪತ್ರೆ ಬರೆದು ಕಳ್ಸ್ರೆ ಶ್ರೀಮಂತರೇ ಉದ್ಧಾರ ಆಗೋದ್ರೆ ಒಂದು ಆಸ್ಪತ್ರೆ ಎದಕ್ಕೆ ಇರೋದು ನಮಗೆ ನೋವಾಗೋದು ಏನಂದ್ರೆ, ಇದು ನಾನು ಕೇವಲ ಏನಪ್ಪ ಅಂದ್ರೆ ತಮ್ಮ ಮನಸ್ಸಿಗೆ ನೋವು ಮಾಡೋ ಉದ್ದೇಶದಿಂದ ಇದು ಕೇಳ್ತಾ ಇಲ್ಲ.
ಇಲ್ಲ ಸರ್, ಹಂಗೇನಿಲ್ಲ.
ಇದು ಫ್ಯಾಕ್ಟ್ ಏನಿದೆ ಅಂದರೆ, ಇದು ಫ್ಯಾಕ್ಟ್.
ಅಲ್ಲ ಅಲ್ಲ, ನೀವು ನೋಡಿ ಸರ್, ಈಗ ಸಮಸ್ಯೆಗಳು ಆಗ್ತಾ ಇದ್ದಾವೆ ಕೇಳೋದ್ರಲ್ಲಿ ತಪ್ಪೇನಿಲ್ಲ ಸರ್, ಆಗ್ತಾ ಇದೆ.
ಇದು ನಂದೇನಂದ್ರೆ ಅಟ್ಲೀಸ್ಟ್ ಎಷ್ಟು ಸಾಧ್ಯ ಅಷ್ಟಾರ ಮಾಡ್ರಿ. ನಿಮ್ಗೆ ಏನಪ್ಪ ಅಂದ್ರೆ ಸರ್ಕಾರದಿಂದ ಏನಪ್ಪ ಅಂದ್ರೆ ಏನೂ ಬರ್ತಾ ಇಲ್ಲ, ಅದವ್ರು ಹೇಳಿ ಕಡೆಗೆ ಸರ್ಕಾರದಿಂದ ನಾವು ಹೋರಾಟ ಮಾಡ್ತೀವಿ ಸರ್, ಇದು ನಮ್ಮ ಜಿಲ್ಲೆಗೆ ಆಸ್ಪತ್ರೆಗೆ ಈ ಬರ್ತಾ ಇಲ್ಲ, ದಯವಿಟ್ಟು ಏನಪ್ಪ ಅಂದ್ರೆ ಒಂದಷ್ಟು ಎಲ್ಲ ಕೊಡ್ರಿ, ಅನುದಾನ ಕೊಡ್ರಿ ಅಂತ ನಾವು ಕೇಳಿದ್ರೆ ಕೇಳ್ತೀವಿ ಕಡೆಗೆ ಅಟ್ಲೀಸ್ಟ್ ಅದನ್ನಾದ್ರೂ ಕೇಳೋಣ ಕಡೆಗೆ.
ಬಟ್ ಈ ಥರ
ಇಲ್ಲ ಸಿಬ್ಬಂದಿ ಕೊರತೆ ಏನು ಸಮಸ್ಯೆ ಬೇಕಲ್ರಿ ಸರ್.
ಈ ತಮ್ಮ ನಜರಿಗೆ ಬಂದಿರ್ಬೋದು, ಬಟ್ ಈ ಥರ ಯಾವುದು
ಮತ್ತೆ ಇನ್ನೊಂದೇನಂದ್ರೆ ಅಲ್ಲಿ ಸ್ಕ್ಯಾನ್ ಮಾಡೋವನ್ ಏನಪ್ಪ ಅಂದ್ರೆ 3-4 ಸಾವಿರ ತೊಗೊಳ್ತಾನೆ, ತೊಗೊಂಡು ಬಡಗನ ಮಾಡಿ ಕೊಡಿಸ್ತಾನೆ ಸರ್. ಉದಾಹರಣೆ ನಾನು ಈ ಸತಿ ಫೋನ್ ಹಚ್ಚಿ ಮಾತಾಡ್ತೀನಿ ನಿಮ್ಗೆ.
ಇಲ್ಲ ಸರ್. 3,000 ತಮಗೆ ಅದು ಕರೆಕ್ಟ್ ಸರ್.
4 ಸಾವಿರ ಅದು ಹೊರ ಗುತ್ತಿಗೆ ಮೇಲೆ ಇದೆ.
ಅದು ಅಲ್ರಿ, ಅಲ್ಲ ಸರ್, ಅದೇನು 3,000 ಹೇಳಿದ್ರಲ್ಲ, ಅದೇನಿದೆ ಸರ್, 2 ಸ್ಕೀಮ್ ಇದೆ. ಒಂದು ಗೌರ್ಮೆಂಟ್ ಥ್ರೂ ಆಗ್ಬೇಕಾದ್ರೆ ಅಪ್ರೂವಲ್ ಬರಬೇಕು, ಸ್ಟೇಟ್ಲಿಂದ ಮಾಡ್ತಾರೆ.
ಅದ.
ಇಲ್ಲಿ ಕೆಲವೊಬ್ರು ಡೈರೆಕ್ಟ್ ಬೇಕಾದ್ರೆ ದುಡ್ಡು ತುಂಬಿಕೊಂಡು ಮಾಡ್ಕೊಂಡು ಹೋಗ್ಬೋದು ಸರ್, ಹಂಗಿದೆ ಅದು.
ಇದಾರೆ. BLDL ಆದಮೇಲೆ ಇವ್ರು ಗೌರ್ಮೆಂಟ್ ಫ್ರೀ ಆಗ್ತದೆ ಅಂತ ಇಲ್ಲಿ ಬಂದಾರ. ಇವರು 3 ದಿನ 4 ದಿನ ಹಸ್ರು ಪಾಳೆ ಬಂದಿಲ್ಲ. ಒಟ್ಟ ಪಾಳೆ ಬರ್ಲಾಗ ನಿಮ್ಮದು ದೊಡ್ಡ ಮಾಡ್ಕೊಡ್ತೀವಿ ಈಗ ಅಂತೇಳಿ ಅವ್ನ ಕಡೆ 3,500 ರೂಪಾಯಿ ತೊಗೊಂಡು ಅವಾಗೆ ಮಾಡಿ ಕಳಿಸಿದ್ದಿದೆ. ಹೌದಾ? ಹೌದಾ?
ಅಲ್ಲ,
ಹಾಂ, ಇದು ಇದು ಈ ಥರ ಆಗ್ತಾ ಇರೋದು. ನಾವಂತೀವಿ ಇದು ಭಾಳಷ್ಟು ಆಗ್ತಾದೆ ಸರ್, ದಯವಿಟ್ಟು. ಯಾಕಂದ್ರೆ ಸ್ವಲ್ಪ ಸ್ವಲ್ಪ ಪ್ರಮಾಣ ಆದರೂ ಮಾನವೀಯ ದೃಷ್ಟಿಯಿಂದ ಆದರೂ ಇರಬೇಕು ಅನ್ನೋ ವಿಚಾರ.
ತಾವು ಸಾಹೇಬ್ರ ಜೊತೆ ಮಾತಾಡಿ.
ನಾನು ಮಾತಾಡ್ತೇನೆ, ಏನು ಸಮಸ್ಯೆ ಇದು ಕೊಡ್ರಿ, ಇರಲಿ ನನಗಂತ.
ತೊಗೊಳ್ಳಿ.
ಹಾಂ, ಇದು ಹಾಂ,
ಈಗ ಅಲ್ಲಿ ಸರ್ಜನ್ ಅವ್ರು ಇದ್ದಾರೆ, ಅಲ್ಲೇ ಮಾತಾಡೋಣ ಬನ್ನಿ ಸರ್.
ಸರ್, ಈಗ ಆಪರೇಷನ್ ಥಿಯೇಟರ್ ಇದ್ರೊಳಗೆ ಈಗ ಒಂದು ಪೇಷಂಟ್
ಮಾತಾಡೋಣ.
ಅಲ್ಲ, ಸರ್ಗೆ ಮಾತು,
ಹೋಗಿ ಮುಂಜಾನೆ ಮುಂಜಾನೆ 7-8 ಗಂಟೆಗೆ ಹೋಗಿ ಕೂತ್ರಿ, ಏನೋ ಆಪರೇಷನ್ ಅವ್ರಿಗೆ ಏನು
ಸರ್ಗೆ ಮಾತಾಡಿ.
ಹಾಂ, ಇಲ್ಲ, ಅದು ಅದು
ಅದು
ಸರ್ಗೆ
ಇಲ್ಲ.
ಸರಿಗೆ ಮಾತಾಡೋಣ, ಸರ್ಜನ್ ಅವ್ರು ಇರ್ತಾರೆ, ಅವ್ರಿಗೆ ಅವ್ರ ಗಮನಕ್ಕೆ ತರೋಣ ವಿಷಯ ಏನಿದೆ.
ಹಾಂ ಹಾಂ, ಅದಕ್ಕೆ ಈಗ ಇದು ಏನಪ್ಪ ಅಂದ್ರೆ ಇದು ಒಂದು ದಿನದಲ್ಲ, ಇದು ಏನು ಇದು ಸಾಕಷ್ಟು ಆಗ್ತಾ ಇದೆ. ಅದು ಅವ್ರಿಗೆ ಗೊತ್ತಿರ್ತೈತಿ.
ಇಲ್ಲ.
ಅವ್ರೇನಂದ್ರೆ ಇದು ಆಗ್ತಾ ಇದೆ ಏನಪ್ಪ, ಏನು ಸಮಸ್ಯೆ ಐತೆ ಅಂತ ಕೇಳ್ಬೇಕಂತೇಳಿ. ಹೌದಾ? ಹಾಂ, ಇದನ್ನು ಅವ್ರಿಗೆ ಕೇಳೋಣ, ಏನು ಸಮಸ್ಯೆ ಯಾಕೆ ಅಂತೇಳಿ. ಹೌದಾ? ಹಾಂ, ಇದು ಏನಪ್ಪ ಅಂದ್ರೆ ಅವರು ಹಾಗೆ ಈಗ ಹೇಗಂದ್ರೆ 1 ಗಂಟೆ 1 ನಿಮಿಷ ಆದರೂ ನಿಂದ್ರದಲ್ಲೆಲ್ಲ ಬಾಗ್ಲಾಕೊಂಡು ಹೋಗ್ಬಿಡ್ತಾರೆ.
ಸರ್ಜನೇ ಇಲ್ಲ ಒಳಗೆ, ನಾವು ಇಬ್ಬರು ಕೂತಿದ್ದಾರೆ.
ಹಾಂ.